ಬರೀ ಕೈಯಲ್ಲಿ ಹೋಗ್ಬೇಕಾಗತ್ತೆ. ನಾವು ಏನಾದರೂ ವಾಪಸ್ಸು ಸಮಾಧಿ ಒಳಗಡೆ ಹೋಗ್ಬೇಕಾದ್ರೆ ನಾವು ಏನಾದ್ರು ಇದು ತಿಳ್ಕೊಂಡು ಬಂದಿದೀವಾ? ಹೋಗ್ಬೇಕಾದ್ರೆ ನಾನು ಒಂದು ಲಕ್ಷದ ಶರ್ಟ್ ಹಾಕೊಂಡು ಹೋಗ್ತೀನಿ, ಹತ್ತು ಲಕ್ಷದ ಶೂ ಹಾಕೊಂಡು ಹೋಗ್ತೀನಿ, ಅಥವಾ ಇಪ್ಪತ್ತೈದು ಲಕ್ಷದ ವಾಚ್ನ ಧರಿಸ್ಕೊಂಡು ಹೋಗ್ತೀವಿ ಅಂತ ತಿಳಿದೀವಾ? ಇಲ್ಲ. ನಮ್ಮ ಯೋಚನೆಗಳು ಯಾವ ರೀತಿ ಇರ್ಬೇಕಂದ್ರೆ, ನಮ್ಮ ಯೋಚನೆಗಳು ಯಾವಾಗಲೂ ದೊಡ್ಡದಾಗಿರ್ಬೇಕು ಅಥವಾ ಯೋಚನೆಗಳು ಯಾವಾಗೂ ನಮ್ದು ಚಿಕ್ಕದಾಗಿರ್ಬೇಕು. ಯಾವಾಗ ನಮ್ಮ ಯೋಚನೆಗಳು ದೊಡ್ಡದಾಗಿರುತ್ತೋ ಅಷ್ಟೇ ನಾವು ನಮ್ಮ ಜೀವನದಲ್ಲಿ ಪ್ರಾಬ್ಲಮ್ಸ್ನ ಫೇಸ್ ಮಾಡಬೇಕಾಗತ್ತೆ, ಚಾಲೆಂಜಸ್ನ ಫೇಸ್ ಮಾಡಬೇಕಾಗತ್ತೆ. ನಮ್ಮ ನಮಗೆ ಕೆಲವು ನಿಂದನೆಗಳು ಬರ್ತವೆ, ಆ ನಿಂದನೆಗಳಿಂದ ಹೊರಗಡೆ ಬರಬೇಕಾಗತ್ತೆ. ಅಥವಾ ಕೆಲವರು ನಮಗೆ ನಾವು ಬೆಳಿತಿರೋದು ನೋಡಿ ನಮಗೆ ಕಾಲನ್ನು ಎಳಿತಿರ್ತಾರೆ, ಅದನ್ನ ಸಹಿಸ್ಕೊಳ್ಳೋ ಶಕ್ತಿನೂ ಇರಬೇಕು ಮತ್ತು ಅದನ್ನ ಫೋಕಸ್ ಯಾವ ರೀತಿ ಮಾಡ್ಬೇಕನ್ನೋದು ನಾವು ತಿಳ್ಕೊಂಡಿರ್ಬೇಕು. ಈಗ ಬಹಳಷ್ಟು ಮಂದಿ ವಿದ್ಯಾರ್ಥಿಗಳು ಸರ್ಟಿಫಿಕೇಟ್ ಪಡೆದಿದ್ದಾರೆ. ಬಟ್ ಸರ್ಟಿಫಿಕೇಟ್ ಪಡೆದಿದ್ರೆ ಕೆಲಸನೂ ಸಿಕ್ಕಿದೆ. ಬಟ್ ಆ ಕೆಲಸ ಸಿಕ್ಕಿರೋದು ಅವರಿಗೆ ಸಂಬಳ ಅಷ್ಟು ತಗೊಳ್ಳೋಷ್ಟು ಸಂಬಳ ಸಿಗ್ತಿಲ್ಲ. ಯಾಕೆ? ಆ ವಿದ್ಯಾರ್ಥಿಯಲ್ಲಿ ನಾಲೆಡ್ಜ್ ಇಲ್ಲ, ಸ್ಕಿಲ್ ಅವ್ರ ಹತ್ರ ಇಲ್ಲ, ಅವ್ರ ಹತ್ರ ಕ್ರಿಯೇಟಿವಿಟಿ ಇಲ್ಲ.